ಭೀಮನ ಒಳಗಡೆ ಹಾಕಿ ಅನ್ನುವಂಥದ್ದು ಅಂದರೆ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ, ದಾರಿ ತಪ್ಪಿಸ್ತಿದ್ದಾರೆ ಅನ್ನುವಂಥದ್ದು ಆಕ್ರೋಶ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಕಮೆಂಟ್ಗಳಲ್ಲಿ ಬರ್ತಿದೆ. ಏನಿದು ಅನ್ನುವಂಥದ್ದು, ಏನು ಹೇಳ್ತೀರಾ ನೀವು?
ಸರ್, ಈಗ ತಪ್ಪು ಮಾಡ್ತಾ ಇದ್ದಾನೆ ಅಂತಂದರೆ SIT ಸುಮ್ಮನೆ ಇರೋದಾ? ತನಿಖೆ ಮಾಡ್ತಾ SIT, ಅವ್ನು ದಿಕ್ಕು ತಪ್ಪಿಸ್ತಾ ಇದ್ದಾನೆ ಅಂತಿದ್ದಾರೆ. ಆಮೇಲೆ ರಾಂಗ್ ಕಂಪ್ಲೇಂಟು, ಒಂದು ರಾಂಗ್ FIR ಮತ್ತು ಸ್ವಇಚ್ಛೆ ಹೇಳಿಕೆ ರಾಂಗ್ ಕೊಟ್ಟಿದ್ದಾನೆ ಅಂತ SIT ಅವರು ಅವ್ರನ್ನ ಅರೆಸ್ಟ್ ಮಾಡದೆ ಇರ್ತಾ ಇದ್ದಾರಾ? ಏನಂಗಾರೆ SIT ಕೆಲಸನ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಪೊರ್ಕಿಗಳು ಬ್ರೀಫ್ ಕೇಸ್ ಇಸ್ಕೊಂಡಿರೋರು, ಆಮೇಲೆ ಹಣ ಇಸ್ಕೊಂಡು 1000 ರೂಪಾಯಿ ಹಣ ಇಸ್ಕೊಂಡು ಇದನ್ನು ದಿಕ್ಕು ತಪ್ಪಿಸುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಸರ್, ಒಳ್ಳೊಳ್ಳೆ ಪೇಮೆಂಟ್ ಆಗಿದೆ. ಶ್ರೀರಾಮಸೇನೆ ಮುತಾಲಿಕ್ಗೆ ಹೋದ ವರ್ಷ 2023ರಲ್ಲಿ ಪೇಮೆಂಟ್ ಆಗಿದೆಯಂತೆ. ಯಾರು ಮಾಡಿದವರು ನಾನು ಆಮೇಲೆ ಲೈವಲ್ಲಿ ಹೇಳ್ತೀನಿ.
ಓಕೆ ಸರ್, ನಾನು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಗಮನಿಸಿದ್ದೀನಿ, ಆಮೇಲೆ ಅದನ್ನು ಕೇಳಲೇಬೇಕು. ನೀವು ಒಬ್ಬ ಶಿವನ ಭಕ್ತ, ನೀವು ಯಾವಾಗ ಧರ್ಮಸ್ಥಳಕ್ಕೆ ಹೋಗ್ತೀರಿ ಅನ್ನುವಂಥದ್ದು?
ಹೋಗ್ತೀನಿ, ಹೇಳೋಕ್ಕೋಗಲ್ಲ ಸರ್, ಯಾವಾಗ ಅಂತ ಹೇಳೋಕ್ಕೋಗಲ್ಲ, ಬಟ್ ಹೋಗ್ತಾ ಇದ್ದೀವಿ. ಅಲ್ಲಿ ಅದೇನು ಹೇಳಿದ್ರ, ಹೇಳ್ಬಿಟ್ಟು ಹೋದರೆ ಸಮಸ್ಯೆ ಆಗುತ್ತೆ. ನಾವು ಅದೇ ಇವನ್ ಥರ ಯಾರೋ ರಜತ್ ಥರ ತೊಂದರೆಗಳು ಮಾಡ್ಕೊಳಕ್ಕೆ ನನಗೆ ಯಾರಿಗೂ ಇಷ್ಟ ಇಲ್ಲ. ಆಮೇಲೆ ನಾವು ಕೂಡ 200 ಜನ ಹೋಗ್ತೀವಿ, 300 ಜನ ಅಂತ ಹೇಳಿ ಅಲ್ಲಿ SITಗೆ ತೊಂದರೆ ಮಾಡೋಕ್ಕೆ ಇಷ್ಟ ಇಲ್ಲ. ಡೆಫಿನೆಟಾಗಿ ನಾವು ಶಿವನಿಗೆ ಹೋಗಿ ಅರ್ಪಿಸ್ಬರ್ಬೇಕು ಅಂತಿದ್ದೀವಿ. ಈ ಕೊಲೆಗಾರರಿಗೆ ಶಿಕ್ಷೆ ಆಗಬೇಕು. ಭೀಮಾ ತಪ್ಪು ಮಾಡಿದ್ದು ಭೀಮನ್ಗೂ ಆಗಲಿ, ಅಥವಾ ಯಾರಾದರೂ ಬ್ರೀಫ್ ಕೇಸ್ಗಳು ಇಸ್ಕೊಂಡು ಗೂಗಲ್ ಪೇಮೆಂಟ್ಗಳು ಇಸ್ಕೊಂಡು ಕೊಲೆಗಾರ ಪರವಾಗಿ ಮಾಡಿದರೆ ಅದೇ ಶಿವನೇ ಅವ್ರಿಗೆಲ್ಲ ಶಿಕ್ಷೆನೂ ಕೊಡಲಿ, ಅವರು ಕೂಡ ಒಂದು ಗತಿ ತೋರಿಸಲಿ. ಬಟ್ ಈ ಒಂದು ಕೇಸಲ್ಲಿ ಭೀಮಾ ತಪ್ಪು ಮಾಡಿದ್ರೆ ಅವನಿಗೂ ಶಿಕ್ಷೆ ಆಗಲಿ. ಈ ಕೇಸಲ್ಲಿ ಏನೋ ನಾವೇನೋ ನಮ್ಮಂಥವ್ರು ಏನಾದರೂ ಏನೋ ಕಾಟಾಚಾರಕ್ಕೋ ಅಥವಾ ಯಾವುದೋ ದ್ರೋಹ ಬಯಕೆ ನಮ್ಮಂಥವ್ರು ನಮಗೂ ಶಿಕ್ಷೆ ಆಗಿರಲಿ. ಬಟ್ ಒಂದಂತೂ ನಿಜ, ಮೇಲೊಬ್ಬ ದೈವ ಇದೆ ಸರ್, ಅದೆಲ್ಲವುದು ಸರಿಯಾದ ಸಮಯಕ್ಕೆ ಎಲ್ಲವುದನ್ನು ಕೊಡ್ತದೆ. ಡೆಫಿನೆಟ್ಲಿ ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನ್ಯಾಯದ ಪರವಾಗಿದ್ದಾರೆ. ಹಾಗಾಗಿನೇ ನೋಡಿ ಸರ್, ಭೀಮಾ ಬಂದ, ಕಂಪ್ಲೇಂಟ್ ಕೊಟ್ಟ, ಏನೋ ಸರ್ಕಾರ SIT ಮಾಡಲ್ಲ ಅಂತ SIT ಆಯಿತು, ಏನೂ ಸಿಕ್ಕಿಲ್ಲ ಅಂತ 9 ಪಳೆಯುಳಿಕೆ ಸಿಕ್ಕಿದೆ. ಈಗ ಡ್ರೋನ್ ಬಳಸಲ್ಲ ಅಂತ ಡ್ರೋನ್ ಬಳಸಿದ್ದಾರೆ. ಈಗ SIT suspension ಆಗಬೇಕು ಅಂತ SITನೇ ವರದಿ ಕೊಟ್ಬಿಡ್ತಾಯಿದ್ರು, ಸ್ವಾಮಿ ಏನೂ ಸಿಕ್ಕಿಲ್ಲ ಅಂತ. ಸರ್, SIT ಕೊಡಕ್ಕೆ ಹೇಳಿ, ಏನೂ ಸಿಕ್ಕಿಲ್ಲ ಅಂತ ವರದಿ ಕೊಡಕ್ಕೆ ಹೇಳಿ, ನಾವು ಸಪೋರ್ಟ್ ಮಾಡ್ತೀವಿ. ಆ ಕೆಲಸ SIT ಮಾಡಲ್ಲ. ಕಾರಣ ಯಾಕೆ ಅಂತಂದರೆ SIT ಗೊತ್ತು ಅಲ್ಲಿ ಏನಾಗಿದೆ, ಏನು ಸಿಕ್ಕಿದೆ ಅಂತ. ಕಸ್ತೂರ್ಬಾ ಹಾಸ್ಪಿಟ್ಲಲ್ಲಿ ಮಡಗಿರೋದು ಬೇರೆ ಯಾರೋ ಅಜ್ಜಿ ತಲೆ ಅಲ್ಲ ಸರ್, ಅದು ಪಳೆಯುಳಿಕೆ. ಹಾಗಾಗಿ ನಾವು SIT ತನಿಖೆ ಮಾಡಬೇಕಾದ್ರೆ ಅದಕ್ಕೆ ಅದನ್ನು ಗೌರವಿಸಬೇಕಾದ್ದು. ಅದು ಅವರೇನು ತಪ್ಪು ಮಾಡಿದ್ರೆ ಕೋರ್ಟಲ್ಲಿ ಬೇಕಾದ್ರೆ ಚಾಲೆಂಜ್ ಮಾಡೋಣ. ಅದು ಬಿಟ್ಟು I am sure ಈ SIT ಮುಂದುವರಿತದೆ. ಆ ರೀತಿ ಅಲ್ಗೂ ಬಿಟ್ಟು ಏನಾದರೂ ಏನೋ ಸರ್ಕಾರ ಅಥವಾ ಸರ್ಕಾರ ಪ್ರೆಷರ್ ಏನಾದರೂ SITನ ಮುಚ್ಚಕ್ಕೆ ಹೋದರೆ ನಾವು ಕೋರ್ಟಿನ ಹೊರೆ ಹೋಗ್ತೀವಿ. We will challenge before court sir.
Yes, ಇನ್ನು ಕೊನೆಯದೊಂದು ಪ್ರಶ್ನೆ ಕೇಳಲೇಬೇಕು. ಒಂದು ಕಡೆ SIT ತನಿಖೆ ಆಗ್ತಿದೆ, ಧರ್ಮಸ್ಥಳದಲ್ಲಿ ಒಂದಷ್ಟು ಹೆಣಗಳನ್ನು ಹೂತಾಕಿರೋ ಅನ್ನೋ ವಿಚಾರ. ಈ ಸಂದರ್ಭದಲ್ಲಿ ಧರ್ಮಸ್ಥಳಕ್ಕೆ ಮತ್ತೆ ಆ ಧರ್ಮಸ್ಥಳ ಕ್ಷೇತ್ರಕ್ಕೆ ಕಪ್ಪು ಹೆಸರನ್ನ ಅಥವಾ ಆರೋಪವನ್ನ ಮಾಡುವಂಥವ್ರು, ಕಪ್ಪು ಮಸಿಯನ್ನ ಬೆಳೆಯುವಂಥವ್ರಿಗೆ ಏನು ಹೇಳ್ತೀರಾ ನೀವು ಅಂತ?
ಸರ್, ಇದು Dharmasthala ಅನ್ನೋದು ಒಂದು ದೈವಶಕ್ತಿ. ಈಗ ಯಾವ ರೀತಿ ನಾವು ಕರೆಂಟನ್ನು ಮುಟ್ಟೋಕ್ಕಾಗಲ್ಲೋ, ಗಾಳಿನ ಮುಟ್ಟೋಕ್ಕಾಗಲ್ಲೋ, ಇದು ಒಂದು ದೈವ ಇದ್ದಂಗೆ. ಸೊ ದೈವಕ್ಕೆಲ್ಲರೂ ದಿಕ್ಕು ತಪ್ಸೋಕ್ಕಾಗತ್ತಾ, ಮಸಿ ಬಳಿಯೋಕ್ಕಾಗತ್ತಾ ಸರ್? ಅದನ್ನು ಬಳಿತಾ ಇರೋರು ಏನೋ ಯಾವ ರೀತಿ ಇದೆ, ಈ ಕೊಲೆಗಾರರ ಸಪೋರ್ಟಾಗಿ ಬನ್ನಿ ಗುಂಪಾಣ. ಸರ್, ಈಗ ನಾವು ಯಾರೂ ಕೂಡ ಆ್ಯಕ್ಚುಲಿ ನಾವು ಕರೀಬೇಕಾಗಿತ್ತು ಬನ್ನಿ ಧರ್ಮಸ್ಥಳದಲ್ಲಿ ಪ್ರೊಟೆಸ್ಟ್ ಮಾಡೋಣ ಅಂತ, ನಾವು ಯಾರೂ ಮಾಡ್ತಾಯಿಲ್ಲ. ಕಾರಣ ಯಾಕೆಂದರೆ SIT ಮಾಡ್ತಿರೋ ತನಿಖೆ ಮೇಲೆ ನಮ್ಗೆ ನಂಬಿಕೆ ಇದೆ ಸರ್. ಇದು ಎಲ್ಲ ದಿಕ್ಕು ತಪ್ಪಿಸ್ತಾ ಇರೋರು BJPಯವರು. BJPಯವ್ರಿಗೆ ಫುಲ್ ಡ್ಯಾಮೇಜ್. ಯಾಕೆ ಅಂತಂದರೆ ಧರ್ಮಸ್ಥಳದ ವಿಚಾರವಾಗಿ if I am not wrong, ಗೊತ್ತೋ ಗೊತ್ತಿಲ್ಲದಿರೋ ಅಲ್ಲೆಲ್ಲ ಅಡ್ಮಿನಿಸ್ಟ್ರೇಟರ್ ಮೇಲೆ ಆರೋಪಗಳಿದೆ. ಅಂದರೆ ಧರ್ಮಸ್ಥಳದ ಆಡಳಿತ ಮಾಡ್ತಾರೋರ ಮೇಲೆ ಆರೋಪ ಇದೆ. ಆ ಆಡಳಿತ ಮಾಡ್ತಾರಲ್ಲಿ ದೊಡ್ಡವರು ರಾಜ್ಯಸಭಾ ಮೆಂಬರು, ರಾಜ್ಯಸಭಾ ಮೆಂಬರ್ ಕೊಟ್ಟರು BJPಯವರು. ಈಗ ಏನಾರು ಅವ್ರ ಫ್ಯಾಮಿಲಿ ಏನಾದರೂ ಯಾರಾದರೂ ಕಾನೂನು ತೊಂದರೆ ಆಯಿತು ಅಂತಂದರೆ ಡೆಫಿನೆಟ್ಲಿ BJPಗೆ ಒಂದು ಕಪ್ಪು ಚುಕ್ಕೆ. ಅವರೇ ಕರ್ಕೊಂಡೋಗಿ ಮಾಡ್ರು ಅಂತ ರಾಜ್ಯಸಭಾ ಮೆಂಬರ್ ಅವರ ಕುಟುಂಬದಲ್ಲಿ ಯಾರಾದರೂ ತೊಂದರೆ ಆಯಿತು ಅಂದರೆ, ಕಾನೂನು ರೀತಿ ತೊಂದರೆ ಆಯಿತು ಅಂದರೆ 100% ಅದು ಕಪ್ಪು ಚುಕ್ಕೆ. ಹಾಗಾಗಿನೇ BJP damage ಕಂಟ್ರೋಲ್ಗೆ ಇದೆಲ್ಲ ಉಚ್ಚಾಟನೆ ಮರಿತಾ ಇದೆ. ಆಮೇಲೆ ನಾನೆಲ್ಲ ಮೊನ್ನೆ ನೋಡಿದೆ ಹಾಸನದಲ್ಲೆಲ್ಲ ಪ್ರೊಟೆಸ್ಟು ಅಂತ. ನನಗೆ ಸುಮಾರು ಜನ ಫೋನ್ ಮಾಡಿ ಹೇಳಿದ್ರು, ಅವ್ರು ಹೇಳಿದ್ದು ನಾನು ಕೇಳ್ತಾ ಇಲ್ಲ. ರಾಯಚೂರು ಅಲ್ಲೆಲ್ಲ ಅವ್ರಿಗೆಲ್ಲ ಬರೋಕ್ಕೆ ಹೇಳಿದಾರಂತೆ, ಸಾವಿರ ಸಾವಿರ ರೂಪಾಯಿ ಕೊಡ್ತೀವಿ, ಒಂದು ತಿಂಗಳು ಬಡ್ಡಿ ಮನ್ನಾ ಮಾಡ್ತೀವಿ. ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆಯಲ್ಲಿ ಎಷ್ಟೋ ಜನಕ್ಕೆ, ಕೋಟ್ಯಾಂತರ ಜನಕ್ಕೆ ಬಡ್ಡಿಗಳನ್ನು ಕೊಟ್ಟಿದ್ದಾರೆ. ಆ ಬಡ್ಡಿಗಳನ್ನು ಕಲೆಕ್ಟ್ ಮಾಡ್ತಾರೆ. ಅಲ್ಲೊಂದು ದೊಡ್ಡ ನೆಟ್ವರ್ಕ್ ಇದೆ. ಆ ನೆಟ್ವರ್ಕಲ್ಲಿ ಈಗ ಸಾಲ ಇಸ್ಕೊಂಡ್ರವ್ನಿಗೆ ಬಾ ಅಂದರೆ ಬಂದೇ ಬರ್ತಾರೆ. ಅವ್ರನ್ನ ಕರ್ಕೊಂಬಂದು ಒಂದು ಯೂನಿಫಾರ್ಮ್ ಕೊಟ್ಟು ಪ್ರೊಟೆಸ್ಟ್ ಮಾಡಿದ್ರೆ ನಿಜವಾಗ್ಲೂ ಅದು ಕೊಲೆಗಾರರ ಪರವಾಗಿ ನೀವುಗಳೇ ಹುಟ್ಟಾಕ್ತಾ ಇರುವಂಥ ಪ್ರೊಟೆಸ್ಟ್ ಬಿಟ್ಟರೆ, ಆಮೇಲೆ ನಾವು ಪ್ರೊಟೆಸ್ಟ್ ಏನಕ್ಕೆ ಬೇಕಾಗಿದೆ ಸರ್? ಈಗ SIT ತನಿಖೆ ಮಾಡ್ತಾ ಇದೆ, ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ SIT ತನಿಖೆನ ಬೇಕಾದ್ರೆ ಕೋರ್ಟಲ್ಲಿ ಚಾಲೆಂಜ್ ಮಾಡ್ಬೋದು. ಈಗ ನೋಡಿ, ದರ್ಶನ್ದು ಬಿಲ್ ಕ್ಯಾನ್ಸಲ್ ಆಗಿಲ್ವಾ? ಸೊ ಹಾಗಾಗಿ ಸರ್ ಕೋರ್ಟ್ ಎಲ್ಲ ಕಡೆ ಇದೆ ಸರ್. ವಿಜಯೇಂದ್ರ ನೋಡಿದ್ರೆ ನಾನು ಏನೋ ಕೋರ್ಟ್ಗೇನೋ ಧರ್ಮಸ್ಥಳಕ್ಕೆ ಹೋಗ್ತೀನಿ ನಾವು ಕರ್ಕೊಂಡು ಅಂತಾನೆ. ಸ್ವತಃ ವಿಜಯೇಂದ್ರ ಅವರ ಅಪ್ಪನ ಮೇಲೇನೇ ಪೋಸ್ಕೋ ಆರೋಪ ಇದೆ. ಅದು ಮುಕ್ತ ಮಾಡ್ಕೊಂಡ್ರೆ ಸಾಕು ಆ ವ್ಯಕ್ತಿ. ಅದು ಬಿಟ್ಟು ನಾನು ಅದೇ ಹೇಳ್ತಾರಲ್ಲ, ಮನೆಯಲ್ಲೇ ಗಬ್ಬು ವಾಸನೆ ಹೊಡಿತಾ ಐತೆ ವಿಜೇಂದ್ರ ಅವರ ತಂದೆಯವ್ರ ಮೇಲೆ ಇರೋ ಅಂಥ ಆರೋಪ, ಅದನ್ನು ಮುಕ್ತವಾಗ ಮಾಡ್ಕೊಳೋದು ಬಿಟ್ಟು ಅಲ್ಲಿ ನಡೆದಿರೋ ಅತ್ಯಾಚಾರಗಳಿಗೆ ನಾನು ಬಟ್ಟೆ ಹಾಕ್ತೀನಿ ಅಂತಂದರೆ ಸರ್ ನಾವು ಏನು ಹೇಳಬೇಕು ವಿಜೇಂದ್ರನಿಗೆ ಅರ್ಥ ಆಗ್ತಾ ಇಲ್ಲ ಸರ್. ಇದು it's all big gang. ಇವರೆಲ್ಲ ಏನು ಗೊತ್ತಾ ಸರ್, ಜನ ಯಾರೂ ನಂಬ್ತಾ ಇಲ್ಲ. ಇಷ್ಟೆಲ್ಲ ನೋಡಿ ನಾವುಗಳೆಲ್ಲ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಸಣ್ಣ ಪುಟ್ಟ ಚಾನೆಲ್ಗಳಲ್ಲಿ ಕೊಲೆಗಾರರ ವಿರುದ್ಧವಾಗಿ ಆರೋಪನೆ ನಾವು ಮಾತಾಡ್ತಾ ಇದ್ರೆ ದೊಡ್ಡ ಮಟ್ಟದಲ್ಲಿ ಇದು ಸುದ್ದಿ ಆಗ್ತಾ ಇದೆ. ಆಮೇಲೆ ದೊಡ್ಡ ದೊಡ್ಡ ಚಾನೆಲ್ಗಳು ಅಥವಾ ದೊಡ್ಡ ದೊಡ್ಡ ವ್ಯಕ್ತಿಗಳು ಮಾಡಿದ್ರು ಕೂಡ ವಿರೋಧ ಪಕ್ಷದ ನಾಯಕ ಅಶೋಕ್ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ರು, ಮುಸ್ಲಿಮ್ಸ್ ಇದ್ದಾರೆ, ಕಮ್ಯುನಿಸ್ಟ್ ಗೌರ್ಮೆಂಟ್ ಇದೆ ಅಂತ. ಸರ್ ಎಷ್ಟು ಜನ ಕೇಳಿದ್ರು? ಎಲ್ಲೋದ್ರು ಅಶೋಕ್ ಎಲ್ಲೋದ್ರು? ಯಾವ ಮೂಲೆ ಸೇರ್ಕೊಂಡ್ರು? ಅಶೋಕಲ್ಲಿ ಸತ್ಯ ಇದ್ದಿದ್ರೆ ಅದನ್ನು ಮುಂದುವರಿಸ್ತಾ ಇದ್ರು ಸರ್. ಇವರಲ್ಲಿ ಯಾರಲ್ಲೂ ಸತ್ಯ ಇಲ್ಲ. ಆಮೇಲೆ ಇವ್ರಿಗೆ ಮೊನ್ನೆ ನೋಡಿ, ಬೆಳಗಾಮಲ್ಲಿ ಮುತಾಲಿಕ್ ಶಿಷ್ಯ ಒಬ್ಬ ಬೆಳಗಾಮ ಶ್ರೀರಾಮಸೇನೆ ಅಧ್ಯಕ್ಷ, ಬಡವ್ರ ಓದೋ ಸ್ಕೂಲ್ಗೆ 45 ಜನ ಮಕ್ಕಳು ಓದ್ತಾ ಇದ್ರೆ ವಿಷ ಹಾಕ್ಬಿಟ್ಟವ್ರೆ. ಅಲ್ಲಿ ಹೆಡ್ಮಾಸ್ಟ್ರು ಬಂದ್ಬಿಟ್ಟು ಮುಸ್ಲಿಂ ಅಂತೆ. ಸೊ ಇಲ್ಲೇನು ಅಂತಂದರೆ ಅಲ್ಲಿ ಅಕಸ್ಮಾತ್ ವಿಷ ಹಾಕಿ ಮಕ್ಕಳು ಬದುಕೊಂಡ್ರು ಪರವಾಗಿಲ್ಲ, ಸತ್ತೋಗಿದ್ದಿದ್ರೆ ಆ ಮುಸ್ಲಿಂ ಮೇಲೆ ಬಂದಿರೋದು ಸರ್. ಅಲ್ಟಿಮೇಟಾಗಿ ಈ ಒಂದು ತನಿಖೆಯನ್ನು ಮುಸ್ಲಿಂ ಮತ್ತು ಹಿಂದೂಗಳ ಕೊಲೆಗಳನ್ನು ಮಾಡಿ ದಿಕ್ಕು ತಪ್ಪಿಸುವಂಥ ಎಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಸರ್. 24ನೇ ತಾರೀಕು SP Arun Kumar ಅವರು ಅಲ್ಲಿ ಇವರುಗಳನ್ನು ಒಟ್ಟಿಗೆ ಆಗೋಕ್ಕೆ ಬಿಡಬಾರ್ದು. ಕಾರಣ ಯಾಕೆ ಅಂತಂದರೆ ಅಲ್ಲಿ RCB ತುಳಿತಾ ಆದಂಗೆ ದಯಾನಂದ್ ಬಲಿಯಾದ 3 ಜನ IPS officer suspend ಆದರು. ನಮ್ಮ ಕಣ್ಣು ಮುಂದೆ ಇರುವಂಥ ವ್ಯವಸ್ಥೆ. ಅಲ್ಲೇನಾದರೂ ಹೋಗಿ ಯಾವುದೋ ಜಿಲಾಟಿನ್ ತಗೊಂಬಂದು ಅಲ್ಲೊಂದು ಬಾಂಬಿಕ್ಕರು ಸಾವಿರಿಕರು ಅಂತ ಅಲ್ಲಿ ಗಲಾಟೆಗಳು ಮಾಡಿ ಯಾವನೋ ಸತ್ತೋದ್ರು. ಅಲ್ಟಿಮೇಟಾಗಿ ಅರುಣ್ ಕುಮಾರ್ ಅವರೇ ನಿಮ್ಮ ಯೂನಿಫಾರ್ಮನ್ನು ಭದ್ರ ಮಾಡ್ಕೊಳ್ಳಿ, ಆ ಧರ್ಮಸ್ಥಳವನ್ನು you should make it out of bound until SIT ಅವರು ಅಲ್ಲಿಂದ ಜಾಗ ಖಾಲಿ ಮಾಡೋವರೆಗೂ ಆ ಜಾಗವನ್ನು ಪ್ರೊಟೆಸ್ಟ್ಗಳಿಗೆ, ಪ್ರತಿಭಟನೆಗಳಿಗೆ I think ಸಂಘಟನೆಗಳಿಗೆ ಔಟ್ ಆಫ್ ಬೌಂಡನ್ನು ಮಾಡಿ, ಆಮೇಲೆ ಧರ್ಮಸ್ಥಳಕ್ಕೆ ಎಂಟ್ರಿ ಕೊಡೋ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಸಿಂಗಲ್ ಎಂಟ್ರಿ ಸಿಂಗಲ್ ಎಕ್ಸಿಟ್ ಆಗಬೇಕು. ಅಲ್ಲಿ ಪ್ರತಿಯೊಬ್ಬರದ್ದು ಕೂಡ ರೆಕಾರ್ಡ್ ಆಗಬೇಕು. ಯಾಕೆ ಅಂತಂದರೆ ಹೋದವರು ಎಷ್ಟೋ ಜನ ಮಿಸ್ ಆಗವ್ರೆ. ಈಗಲೂ ಕೂಡ ಸರ್ಕಾರ ನಿಜವಾಗ್ಲೂ ಜವಾಬ್ದಾರಿ ಇದೆ. ನಾನು ಸರ್ಕಾರಕ್ಕೆ ನೇರವಾಗಿ ಹೇಳ್ತೀನಿ, ಅಲ್ಲಿ ಸಿಂಗಲ್ ಎಂಟ್ರಿ ಸಿಸ್ಟಮ್ ಮಾಡಲಿ. ಪೊಲೀಸರು ಅಲ್ಲಿ ಒಂದು ಸಿಂಗಲ್ ಟೇಬಲ್ ಹಾಕಿ ಒಂದು ಬೂತನೇ ಹಾಕಲಿ ಸರ್, ಪರ್ಮನೆಂಟ್ ಬೂತ್ ಹಾಕಲಿ. ಯಾರೇ ಹೊರಗಡೆ ಬಂದರೂ ಬೂತಲ್ಲಿ ID card ಕೊಟ್ಟು ಅವ್ರು ಎಂಟ್ರಿ ಕೊಟ್ಟು ಎಂಟ್ರಿ ಎಕ್ಸಿಟ್ ಎರಡು ಎಂಟ್ರಿ ಆಗಬೇಕು ಸರ್. ಅಲ್ಲಿಗೆ ಅಲ್ಲಿ ಹೋಗ್ತಾರ ವ್ಯಕ್ತಿಗಳು ವಾಪಸ್ ಬರ್ತಾ ಇದ್ದಾರೆ ಅಂತ ಒಂದು ರೆಕಾರ್ಡ್ ಅಂತೂ ಕ್ರಿಯೇಟ್ ಆಗುತ್ತೆ. ಈ ಒಂದು ಕೆಲಸಗಳನ್ನು ಮಾಡೋದು ಬಿಟ್ಟು ಬೇರೆ ಏನು ಮಾಡಿದ್ರು sir, we believe in SIT. SIT ಮೇಲೆ, ನ್ಯಾಯಾಂಗದ ಮೇಲೆ ನಮ್ಮ ನಂಬಿಕೆ ಇದೆ. 100% ಏನೇ ಆಗಿರಲಿ ಹ್ಯಾಂಡ್ ಕಫ್ ಹಾಕೋ ಅಂತ ಕೌಂಟ್ ಡೌನ್ ಅಂತೂ ಹತ್ರ ಬಂದಿದೆ. ಅದಕ್ಕೋಸ್ಕರ ಈ ಹುಚ್ಚಾಟ ಎಲ್ಲ ಮಾಡ್ತಾಯಿದ್ದಾರೆ ಸರ್. ಹ್ಯಾಂಡ್ ಕಫ್ ಅಂತೂ ಹಾಕಿ ಹಾಕ್ತಾರೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.